ನೀವೆಲ್ಲ ಎತ್ಕೊಂಡ್ರು ಹೊಳೆರಂತೆ.
ನಾವು ಮೊದಲೆಗೆ ಹಾಯ್ಕ ನೀವ?
ನಾನು ಸೀತೆ ಮನೆ ಸೇರೆಗಾರಿಕೆ ಮಾಡ್ಕೊಂಡಿದ್ದೆ. ಅಂದಾಗೆ ನಿಕ್ಕವರು ನಮ್ಮ ಗೌಡ್ರಲ್ವೋ ಸರ್?
ಹೌದ್ ಮಾರಾಯರ, ಅವ್ರು ನಮ್ ಸಾಮೇಗೌಡ್ರಲ್ಲವೋ.
ಅವ್ರು ಯಾರು ಪೇಟ ಕಟ್ಟಿರೋರು, ಒಳ್ಳೆ ಮದುಮಗನ ಕಾಣ್ತಿದಾರಲ್ಲ.
ಯಾರು ಉರಿ ಮೀಸೆ ಮೀಟನಲ್ಲ ಅವ್ರ?
ಅವ್ರೇ.
ಅವ್ರಿಗೆ ಗೊತ್ತಿಲ್ವಾ?
ಯಾರು?
ನಮ್ ಕಾನೂರಿಲ್ಲವೋ, ಕಾನೂರಿನ ಸಣ್ಣಗೌಡ್ರಲ್ಲವೋ.
ಕಾನೂರು? ಅಯ್ಯೋ, ನನ್ನ ಕಣ್ಣು ಹಾರೋಗ. ಹೌದೇ ಹೌದು, ಚಂದ್ರಯ್ಯ ಗೌಡ್ರು. ಆ ವೇಷದಲ್ಲಿ ನನಗೆ ಗುರುತೊತ್ತಿಲ್ಲ ನೋಡು.
ಎಂತ ಮಾರಾಯ?
ಅದು ಸರಿ, ಮೊನ್ನೆ ಅವ್ರು ಹೆಂಡತಿ ತೀರು ಹಾಗಂಬ್ರಲ್ಲ ಪಾಪ.
ಅದಕ್ಕೆ ಬೇಕಾ ಅಂತ ಮರು ಮದುವೆ ಆಗೋದಕ್ಕ ಹೆಣ್ಣು ಹುಡಿಕೊಂಡು ಹೋಗಿದ್ರ ಅಮ್ರು ಮಾಡೂರು ಮನ್ಕದ ಕಡೆಗೆ ಆ ಬಾವ ಸಂಗಡ.
ಓ ಓ,
ಓ ತಮ್ಮಣ್ಣ,
ಓಣಿ
ಯಾರದು?
ತಮ್ಮಣ್ಣ, ದೋಣಿ ಬಿಡ್ಬೇಡ ಓ ಮಾರಾಯ.
ಓ, ಜನ್ಮಾರ್ತವ್ರೆಲ್ಲ ಬಂದ್ರು, ನೀವಿನ್ ಎಳೀರಪ್ಪ.
ಏನು ಈ ಕಂಗೋಳು ಮಳೆಯಲ್ಲಿ?
ಏ ಇಳೀರಪ್ಪ, ಆಯ್ತು. ಏ ಆಯ್ತು, ಇಳೀರ ಇಳೀರ, ಆಯ್ತು, ಖಂಡಿತ ಇಳೀರ. ಹೋಗ ಹೋಗ, ಆಯ್ತು.
ಓ ತಮ್ಮಣ್ಣ, ದೋಣಿ ಬಿಡ್ಬೇಡ ಓ ಮಾರಾಯ.
ಇಳಿಯಪ್ಪ, ಆಯ್ತು, ಆಮೇಲೆ ಕರ್ಕೊಂಡು ಹೋಗ್ತೀನಿ. ಹಾ, ಬನ್ನಿ ಬನ್ನಿ.
ಮಠದಲ್ಲಿ ಸತ್ಯನಾರಾಯಣ ವ್ರತ ಉಂಟು, ಸ್ವಲ್ಪ ಬೇಗ ಹೊರಟಿದ್ರೆ.
ಓ ಹಾ,
ಹಾ
ಕಾರಲ್ಲಿ ಇಬ್ರು ಗೌಡ್ರು ನಿಂತಿದ್ದಾರೆ ಆ ಹರಳೆ ಕಟ್ಟೆಯಲ್ಲಿ.
ಹಾ ಕಾಣ್ತಾ ಹೌದಲ್ಲ?
ಅವರು ಹೊಳೆರಾಟವ್ರು ಇರ್ಬೇಕು.
ಹಾ
ಜನ ಸಾಲಿಲ್ಲ ಅಂದ್ರೆ ಅವ್ರನ್ನ ಕರಿಬಹುದಲ್ಲ?
ಹಾ ಕರಿಬೋದಲ್ಲ ಮಾರಾಯ.
ಅವ್ರಾ?
ಹಾ
ಅವ್ರು ನಮ್ಮ ಮುತ್ತಳ್ಳಿ ಶಾಮೇಗೌಡ್ರು, ಕಾನೂರ್ ಚಂದ್ರೇಗೌಡ್ರು.
ಓ ಹಾ
ಅವ್ರು ಸಿಂಗಪ್ಪ ಗೌಡ್ರು ಕಾಯ್ತಾ ಇದಾರೆ, ಪ್ಯಾಟೆಗೆ ಹೋಗೋದಿತ್ತಂತೆ.
ಹಾ ಸರಿ ಸರಿ ಸರಿ, ಹೊಂಡು ಹೊಂಡು.
ಹಾ.
ಓಯ್, ಯಾರ ನೀನು?
ನಾನು ಕುಳ್ಸಣ್ಣ, ಕುಳ್ಸಣ್ಣ ನೋಡಿಯ.
ನೋಡಿದ್ರೆ ಗೊತ್ತಾಗ್ತದೋ ಕುಳ್ಸಣ್ಣ ಅಂತ. ನಿನ್ನ ಹೆಸ್ರೇನು?
ಅದೇ ಕಂಡ್ರು, ನನ್ನ ಹೆಸರು ಕುಳ್ಸಣ್ಣ.
ಕುಳ್ಸಣ್ಣ.
ಎಲ್ಲಾಯ್ತು ನಿನ್ಗೆ?
ಮೇಘರಳ್ಳಿ, ಮೇಘರಳ್ಳಿ ಒಡಿಯ.
ಮೇಘರಳ್ಳಿ ಅಂದ್ರೆ ಯಾರ ಮನೆಯವನ?
ಕೊಳಗಿ, ಕೊಳಗಿ ಕೇರಿ ಅವನು.
ಒಳಗೆ ಕೇರಿ ಅವನ ಓಲೇರವನ ಬಿಲ್ರವನು?
ಹೊಲೇರ ನೋಡಿಯಾ.
ಮತ್ತೆ ಎತ್ತ ಕಡೆ ಹೊಂಟಿದೀಯಾ? ನಿನಗೆ ನೆಂಟ್ರಿ ಗಿಂಟ್ರಿ ಇದಾರೋ?
ಯಾರು ಇಲ್ರೋ.
ಮತ್ತೆ ಹೆಂಡತಿ ಕರ್ಕ ಹೊಂಟಿದೀಯಲ್ಲೋ, ಹೆಂಡ್ತಿನ ಇಲ್ಲ ತಂಗಿಯೋ?
ಏ ಏ ಎಂತಿ ಕಂಡ್ರು, ನಂದೇ ಕಂಡ್ರು.
ನಿಜ ಹೇಳ, ನಿನ್ನ ಹೆಂಡ್ತಿನೋ ಇಲ್ಲೋ?
ಏ ನಂದೇ ಕಂಡ್ರು, ಸತ್ಯವಾಗ್ಲು ಧರ್ಮಸ್ಥಳ ದೇವರಾಣೆ, ನಾ ಸುಳ್ಳು ಹೇಳ್ತಾರೆ ನನ್ನ ನಾಲಿಗೆ ಬಿದ್ದೋಳು ಕಂಡ್ರು. ಕೇಳ್ರು, ಇದನ್ನೇ ಕೇಳ್ರು, ನಂದೇ ಕಂಡ್ರು.
ಛೇ, ಸರಿ ಸರಿ ಬಿಡು. ಬೇಲಿಗೆ ಓತಿಕೆತ ಸಾಕ್ಷಿ ಹೇಳ್ದಂಗೆ ಅವಳೇನ ನಾನು ಕೇಳೋದು?
ಓದಿ ಕೆಲಸ.
ಅಲ್ಲ ಬಾಬಾ, ಹಂಗ್ಯಾಕೆ ಕೇಳ್ತೀನಂತೀರೋ? ಆ ಮೇಗ್ರಳ್ಳಿ ಸೀಮೆ ಹಣೆ ಬರೋ ನಂಗೆ ಕಂಡವ್ರ ಹೆಣ್ಮಕ್ಳು ಆರ್ಸ್ಕೊಂಡು ಹೋಗೋದು, ಕಂಡವ್ರ ಹೆಂಡತಿ ಕೆಡ್ಸೋದು, ಅದೇ ಅವ್ರ ಕಸುಬು. ಅದಕ್ಕೆ ಕೇಳಿದೆ, ನೋಡಿ ಮಗ ಯಾರನ್ನಾದ್ರೂ ಹಾರ್ಗಿರ್ಸ್ಕೊ ಬಂದವನೇನೋ ಅಂತ.
ಬಾವ, ಮೊನ್ನೆ ಮೊನ್ನೆ ಬಾವ, ಅದ್ಯಾರೋ ನಾಯ್ಕರ ಮಗಳನ್ನೇ ಯಾರೋ ಗೌಡ್ರ ಹುಡುಗ ಲಗ್ನ ದಿವ್ಸವೇ ದಾರಾಗಿ ಇನ್ನೇನೋ ಒಂದ್ ಗಳಿಗೆ ಇದ್ದಂಗೆ ಆರ್ಸ್ಕೊಂಡು ಹೋಗ್ಬಿಡವನೆ. ಹೌದ್ರಿ ಸಿಗಪ್ಪ?
ಹೌದೌದೌದು, ಉಪದೇಶಿ ಜೀವರತ್ನ ಹೇಳಿದ್ರಪ್ಪ.
ಏನಂತ ಹೇಳುದು?
ಅದೊಂದು ದೊಡ್ಡ ಪುಕಾರ ಎಬ್ಬಿದೆಯಂತೆ. ಹೆಣ್ಣು ಹೂವಳ್ಳಿ ನಾಯಕರ ಮಗಳಂತೆ, ಆರಿಸ್ಕೊಂಡು ಹೋದವನು ಕೋಣೂರು ಗೌಡ್ರು ತಮ್ಮನಂತೆ. ಇವ್ನಿಗೇನಾದ್ರೂ ಗೊತ್ತಿರ್ಬೋದು ಆ ವಿಷಯ.
ಓಯ್, ಎಂತದ ಇವನ ಆಳ ಹೆಸರು? ಸುಣ್ಣನೋ ಸಣ್ಣನೋ?
ಏ ಕುಳ್ಸಣ್ಣ ಕುಳ್ಸಣ್ಣ
ಉಳುಸಣ್ಣ. ಆಳ ಹೆಸರುಗಳ ನಿನ್ಗೇನಾದ್ರೂ ಗೊತ್ತಿದೆಯೇನೋ ಆ ವಿಷಯ?
ನನಗೇನ್ ತಿಳಿದು ಒಡಿಯ ಆ ವಿಚಾರ?
ಏ, ಆ ಗೊಬ್ಬರ ಬರೋ ಒಲೆ ಹೆಂಗ ಗೊತ್ತಾಗಬೇಕು ಅದೆಲ್ಲ? ಏಯ್, ನೀನ್ ಈ ಕಡೆ ದಾಟಿ ಎತ್ತ ಕಡೆ ಉಂಟು.
ಎತ್ತಗಾದ್ರೂ ಆತು ಒಡಿಯ, ಒಂದ್ ತುತ್ತು ಅನ್ನ ಸಿಕ್ಕ್ರೆ ನಿಮ್ ಪಾದಾಗಿ ಗೈಕೊಂಡು ಬಿದ್ದಿರ್ತೀನ್ರು.
ಮತ್ತೆ ನಿಮ್ ಕೇರಿನ ನಿಮ್ ಒಡೆಯನ್ನ ಯಾಕೊಂಬಂದ್ ಬಿಟ್ಟು ಬಂದಿದ್ದು?
ಸಕುನ ಸಕುನ ಸರಿ ಬರ್ಲಿಲ್ಲ ಒಡಿಯ, ನಾಲ್ಕಾಲ ಬೇರೆ ಇರು ಸನಿ ಬಿಡ್ತದೆ ಅಂದ್ರು, ಅದಕ್ಕೆ ಬಂದೆ.
ಶಿಂಗಪ್ಪ ಕಾನೂರ್ನಾಗ ಇರ್ತಾನೆ ಬಿಡೋ.
ಇರ್ಲಿ ಇರ್ಲಿ.
ದೋಣಿ ದೋಣಿ ಬಂತು.
ಯಾರ್ದ ಕೋಳಿ ಮುದ್ದೆ ಎಂತ ನೀವು ಕೋಳಿ ಕುಂದಿನೆಲ್ಲ ತೆಗ್ಸಕ್ಕಾಗಲ್ಲ. ಕೋಳಿ ಕೂತ್ಕೊಳ್ಳೋಕ್ ಜಾಗ ಇಲ್ಲ ಅಲ್ಲಿ. ಏ, ಮೂಲೆಯಲ್ಲಿ ಹಾಕಲ.
ಹೋಗ ಹೋಗ, ಹೋಯ್, ನೀವು ಬನ್ನಿ ಹೋಯ್.
ಏ, ಯಾರ ನೀನು? ನೀನ್ ನೋಡಿದ್ದೆ ನೆನಪಿಲ್ಲಲ್ಲ.
ನಾನು ಒಡೆಯರ್ ಕಡೆ ಆಳು.
ಯಾವ ಹೊಡಿಯೋರು?
ಅಲ್ಲಿಂತಾರಲ್ಲ ಕರಿಕೋಟು, ಅವರೇ ನಮ್ಮ ಒಡೆಯರು.
ಓ ತಮಿಳ, ಅವರಿಬ್ರು ನಮ್ ಕಡೆ ಒಂಚೂರು ಹತ್ಕೊಳ್ಳ.
ಇಲ್ಲ ಕಣ್ರು, ಈ ನೆರೆಯಲ್ಲಿ ಹೆಂಗೆ ಈಜಿತ್ತಾದ್ರು ನಾನು ತೊಡೆ ಮೇಲೆ ಕುರ್ಚ್ಕೋತೀನಿ ಕಣ್ರು.
ಹಾಗೆಲ್ಲ ಆದ್ರೆ ನಾವು ತುಂಗಾನದಿ ಪಾಲಾಗ್ಬೇಕಾಗ್ತದೆ. ಈಗ ಒಂದ್ಸತಿ ಒಂದ್ ನಾಯಿನ ತುಸ್ಕೊಂಡಿದ್ವಿ, ಅದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಿ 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 ದೋಣಿ ಮಗುಚ್ಕೊಳಕ್ಕೆ. ನಿನ್ ನಾಯಿನೆಲ್ಲ ಕರ್ಕೊಂಡು ಹೋಗಕ್ಕಾಗಲ್ಲ.
ಅಯ್ಯಯ್ಯೋ
ಇಳ್ಸೋ, ಇಳ್ಸೋ, ನಿನ್ ನಾಯಿನೆಲ್ಲ ಕರ್ಕೊಂಡು ಹೋಗಕ್ಕಾಗಲ್ಲ.
ಅಯ್ಯಯ್ಯೋ ಅಯ್ಯೋ ಬೇಡ ಕಣ್ರು.
ಇಳ್ಸೋ.
ಹುಲಿಯ ಹುಲಿಯ, ಹೋಗು ಹೋಗು, ಕೇರಿಗೆ ಹೋಗು ಹೋಗು ಹುಲಿಯ ಹೋಗು.
ಯಾರು?
ಅದನ್ನ ಯಾಕೆ ಕರ್ಕೊಂಡ್ ಬರಕ್ ಹೋದೆ ಈ ದನಗಳು ಮಳೆ?
ಏ, ಜಾತು ನಾಯಿ ಅದು ಬಹಳ ಸಾಮಾನ್ಯ ನಾಯಿ ಅಲ್ಲ ಅದು.
ಏ ಹುಲಿಯ ಈಜು. ಅಯ್ಯಯ್ಯೋ ಅಯ್ಯೋ,
ಹುಡುಗಿ.
ನಿನ್ ಗಂಡನ
ಏ ಬಿದಿರಿಣ್ಲಿಗೆ ಸಿಕ್ಕಾಕೊಂಡ್ಬಿಡ್ತಲ್ಲಪ್ಪ. ಅಯ್ಯೋ ಹುಲಿಯ ಈಜು ಈಜು ಈಜು.
ಬೇರೆ ಬೇರೆ
ಇವ್ರಿಗೆ ತಲೆ ಸರಿ ಇಲ್ಲ ಅಂತ ಕಾಣುತ್ತೆ.
ನೀರಿನ ಪೂರ ಇದೆ, ಹೆಂಗ್ ಈಜ್ತದೆ ಬಡಪಾಯಿ?
ತಮಿಳ್ನ ದೋಣಿ ಕುಂತಿಕಲ್ ಬಂಡೆ ಕಡೆ ಹೋಯ್ತಾ ಇದೆಯಲ್ಲ.
ಅಯ್ಯೋ,
ಆ ಒಡಿಯ, ಅಲ್ಲಿ ತುಂಬಾ ಸೆಳವು, ಹಾಗೆ ಮೇಲ್ ಮೇಲ್ ಹೋಗಿ ತಿರುಗಿಸ್ತೀನಿ ಒಡಿಯ.
ಏ ಹುಲಿಯ ಈಜು ಈಜು ಹುಲಿಯ.
ಏ ಹುಲಿಯ, ಇದು ಏ ಹುಲಿಯ. ಒಡಿಯ, ನನ್ನ ಹುಲಿಯ ಆ ಕಡೆ ದಡದಲ್ಲೆಲ್ಲ ಇರ್ಬೇಕು ಒಡಿಯ. ಒಂದ್ ಈಟ್ ನೋಡಿ ಬರ್ತೀನಿ ಒಡಿಯ.
ಏ, ನಿನ್ಗೇನು ಹುಚ್ಚ ಬೆಪ್ಪ? ಈ ನಾರಲ್ಲಿ ಅದು ಈಜಿ ದಡ ಸೇರೋದು ಹೌದೇನೋ? ಒಳೆ ಬುಡ ಸೇರಿದ್ರು ಸೇರಿರ್ಬೇಕು.
ಏ ಸಿಂಗಪ್ಪ, ಹೋಗ್ಲಿ ಬಿಡ, ನೋಡ್ಕೊಂಬರ್ಲಿ. ರೌಡಿ ಮಗ ಕಣ್ಣಲ್ಲಿ ಬೇರೆ ನೀರ್ ಹಾಕ್ತಾ ಇದ್ದಾನೆ. ಆ ನಾಯಿನ ಬಹಳ ಪ್ರೀತಿಯಿಂದ ಸಾಕಿದ ಅಂತ ಕಾಣ್ತದೆ.
ಅಯ್ಯೋ ಹುಲಿಯ, ಏ ಹುಲಿಯ,
ಏ ಪುರುಷಣ್ಣ, ಈ ಸಾಮಾನು ಒಂಚೂರು ಹೊತ್ಕೊಳ್ಳೋ.
ಹುಲಿಯ, ಏ ಹುಲಿಯ,
ಹೌದೇನ ಬುದ್ಧಿ, ಎಷ್ಟ್ ಕಾಲ ನಾಯಿ ಅವನ ಹತ್ರ ಇತ್ತಂತೆ?
ಯಾವ ಅಂಟಿನ ನಂಟೋ ಏನೋ ಏನೋ, ಯಾವ ಕರುಳಿನ ಬಳ್ಳಿಯೋ ಏನೋ ಏನೋ,
ಏ ಪುಟ್ಟಣ್ಣ, ಈ ಸಾಮಾನು ಮರಿಬೇಡ್ವಾ?
ಯಾವ ಅಂಟಿನ ನಂಟೋ ಏನೋ ಏನೋ, ಯಾವ ಕರುಳಿನ ಬಳ್ಳಿಯೋ ಏನೋ ಏನೋ, ಯಾವ ಅಂಟಿನ ನಂಟೋ ಏನೋ ಏನೋ. ರಕ್ತ ನೆಂಪಿನ ಸ್ನೇಹವು ಮರೆವಿನಾಚಿನ ಗುರುತು, ರಕ್ತ ನೆಂಪಿನ ಸ್ನೇಹವು ಮರೆವಿನಾಚಿನ ಗುರುತು.
ನಂಬಿದ ದಡಗಳೇ ನಂಬಿದ ದಡಗಳೇ ಕೊಂಚ ತಾಳಿ ಕೊಂಚ ತಾಳಿ. ನಂಬಿದ ದಡಗಳೇ ನಂಬಿದ ದಡಗಳೇ ಕೊಂಚ ತಾಳಿ, ಕುಸಿಯ ಬೇಡಿ ಕೊಂಚ ತಾಳಿ, ಕುಸಿಯ ಬೇಡಿ ಕೊಂಚ ತಾಳಿ. ಭೋರ್ಗರೆದು ಹರಿಯುತಿಹಳು, ಭೋರ್ಗರೆದು ಹರಿಯುತಿಹಳು ತುಂಗೆ ರೂಪದ ಕಾಳಿ, ತುಂಗೆ ರೂಪದ ಕಾಳಿ, ತುಂಗೆ ರೂಪದ ಕಾಳಿ, ತುಂಗೆ ರೂಪದ ಕಾಳಿ.
ನಂಬಿದ ದಡಗಳೇ ನಂಬಿದ ದಡಗಳೇ ಕೊಂಚ ತಾಳಿ, ಕುಸಿಯ ಬೇಡಿ ಕೊಂಚ ತಾಳಿ.
ಅಯ್ಯ, ಈ ಬೆರಳಿಗೆ ಈ ಚಿಕ್ಕಿನುಂಗುರ ಹಾಕಿ ಕತೆ ಹೇಳುವ ಕಾಯಕವನ್ನ ಅತ್ಯಂತ ಧರ್ಮ ಶ್ರದ್ಧೆಯಿಂದ ಮಾಡ್ತಾ ಬರ್ತಾ ಇರೋ ನಾವು ಈ ಕಥೆಯನ್ನ ಇಲ್ಲಿಗೆ ತಂದು ನಿಲ್ಸಿದ್ದೀವಿ ನೋಡ್ರಪ್ಪ.
ಏರುಪೇರುತ ಬಂತು ಕರುಳ ಕತ್ತರಿಸ ನಿಂತು, ಏರುಪೇರುತ ಬಂತು ಕರುಳ ಕತ್ತರಿಸ ನಿಂತು, ನದಿ ನೀರು
ಜೋಗಪ್ಪ, ನಾವು ಕತೆ ಹೇಳಿದ್ವು, ಕತೆ ಕೇಳಿದ್ವು,
<laughs> ನಾವೇ ಪಾತ್ರ ಆಗಿದ್ವು, ಆ ಪಾತ್ರಗಳೇ ನಾವಾಗಿದ್ವು.
ನದಿ ನೀರು ಅದಿ ನೀರು ಕರಿ ನೀರು ಮುನ್ನೀರು
ಕತೆ ಮುಂದೇನಾಯ್ತು?
ಮುಂದೇನಾಯ್ತು?
ಕಣ್ಣೀರು
ಕಾಲ ಯಾರಿಗೂ ಕಾಯೋದಿಲ್ಲ. ಗುತ್ತಿ ತನ್ನ ನಾಯಿ ಕಳ್ಕೊಂಡ ಅಂತ ಮೂಡಣದಾಗ ಹುಟ್ಟೋ ಸೂರ್ಯ ಹುಟ್ಟತಾ ಇರ್ತಾನೇನು?
ಮರೆಯಾಯಿತು.
ನೋಡಲ್ಲಿ ಹೆಂಗೆ ರಂಗೇರೆ. ಏಳು ಕುದುರೆ ಹತ್ತಿ ಆ ಸವಾರ ಪಡವಣಕ್ಕೆ ಹೊಂಟಾನ.
ಕಾಲ ಬದಲಿ ಆಯ್ತು, ಯಜಮಾನಿಕೆಗಳು ಬದಲಾದವು. ಬೆಟ್ಟಳ್ಳಿನಲ್ಲಿ ದೇವಯ್ಯಗೌಡ, ಕೋಣೂರಲ್ಲಿ ರಂಗೇಗೌಡ, ಹಳೆ ಮನೆಯಲ್ಲಿ ತಿಮ್ಮಪ್ಪ ಹೆಗಡೆ, ಮತ್ತೆ ಹೂವಳ್ಳಿನಲ್ಲಿ ಮುಕುಂದೇಗೌಡ, ಅಲ್ಲ ಅಲ್ಲ ಮುಕುಂದ ನಾಯಕರು, ಇವರು ಯಜಮಾನಿಕೆ ವಹಿಸ್ಕೊಂಡ್ರು. ಸಿಂಬಾವಿನಲ್ಲಿ ಮಂಜಮ್ಮನ ಹೊಟ್ಟಿನಲ್ಲಾದರೂ ಒಂದು ಕುಡಿ ಚಿಗುರ್ಬಹುದು ಅಂತ ಕಾಯ್ತಾ ಕೂತಿದ್ದಾರೆ. ಜೋಗಪ್ಪ, ಅವತ್ತು ಆ ಕಾವೇರಿ, ಆ ಕೂಸ್ ಕಾವೇರಿ ಹಾರ್ಕೊಂಡ ಬಾವಿ ಅದೇ ಅಲ್ವಾ? ನೋಡು, ಈ ಉಂಗುರನ ಆ ಬಾವಿನಲ್ಲಿ ಎಸ್ದು ಹೊಸ ಕತೆ ಶುರು ಮಾಡೋಣ ಮಾರಾಯ.
ಹೊಸ ಕತೆ ವಿಷಯ ಹಂಗಿರ್ಲೋ ಮಾರಾಯ, ಈ ಕತೆಗೊಂದು ಮಂಗಳ ಹಾಡಲ್ಲ.
ಇದನ್ನ ಇಟ್ಕೊ ನೋಡು. ಈ ಕಾದಂಬರಿ ಮೊದಲಿಗೆ ಕುವೆಂಪು ಅವರು ಏನ್ ಹೇಳಿದ್ದಾರೆ, ಒಂದು ಮಾತು ಹೇಳಿದಾರಲ್ಲ, ಆ ಮಾತನ್ನ ಈಗ ನಾವು ಹೇಳಿ ಮಂಗಳ ಹೇಳೋಣ. ಹಿಡ್ಕೋ. ಇಲ್ಲಿ ಯಾರೂ ಮುಖ್ಯರಲ್ಲ,
ಮುಖ್ಯರಲ್ಲ,
ಯಾರೂ ಅಮುಖ್ಯರಲ್ಲ,
ಅಮುಖ್ಯರಲ್ಲ,
ಯಾವುದು ಯಕಶ್ಚಿತವಲ್ಲ, ಇಲ್ಲಿ ಯಾವುದಕ್ಕೂ ಮೊದಲಿಲ್ಲ, ಯಾವುದಕ್ಕೂ ತುದಿ ಇಲ್ಲ, ಯಾವುದು ಎಲ್ಲಿಯೂ ನಿಲ್ಲುವುದೂ ಇಲ್ಲ, ಕೊನೆ ಮುಟ್ಟುವುದೂ ಇಲ್ಲ,
ಯಕಶ್ಚಿತವಲ್ಲ, ಮೊದಲಿಲ್ಲ, ತುದಿ ಇಲ್ಲ, ನಿಲ್ಲುವುದಿಲ್ಲ, ಕೊನೆ ಮುಟ್ಟುವುದಿಲ್ಲ,
ಇಲ್ಲಿ ಅವಸರವು ಸಾವಧಾನದ ಬೆನ್ನೇರಿದೆ,
ಬೆನ್ನೇರಿದೆ.
ಇಲ್ಲಿ ಎಲ್ಲಕ್ಕೂ ಇದೆ ಅರ್ಥ, ಯಾವುದೂ ಅಲ್ಲ ವ್ಯರ್ಥ, ನೀರೆಲ್ಲವೂ ತೀರ್ಥ.
ಕ್ಷಮಿಸಿ, ತೀರ್ಥವು ನೀರೇ.
ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ. ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಯಾವುದು ಯಕಶ್ಚಿತವಲ್ಲ. ಯಾರು ಅಮುಖ್ಯರಲ್ಲ, ಯಾವುದು ಯಕಶ್ಚಿತವಲ್ಲ. ಇಲ್ಲಿ ಯಾರು.
ಬೇರೆ ಬೇರೆ ಜಿಲ್ಲೆಗಳಿಂದ ಸಾಕಷ್ಟು ಕಲಾಭಿಮಾನಿಗಳು ಮೈಸೂರಿಗೆ ಇಲ್ಲಿ ಬಂದಿದ್ದೀರಿ. ಈ ಪ್ರಯೋಗ ರಂಗಾಯಣದ ಒಂದು ಬಹುದಿನಗಳ ಒಂದು ಹೆಮ್ಮೆಯ ಕನಸಾಗಿತ್ತು. ಉತ್ಕೃಷ್ಟ ಕೃತಿಗಳನ್ನು ರಂಗಭೂಮಿಯಲ್ಲಿ ಪ್ರಯೋಗ ಮಾಡಬೇಕು. ನಾಟಕದ ಜೊತೆಗೆ ನಾಟಕೇತರ ಸಾಹಿತ್ಯ ವಲಯಗಳನ್ನು ಸಂಸ್ಕೃತಿಗೆ, ಕನ್ನಡ ಸಂಸ್ಕೃತಿ ವಿಸ್ತರಿಸಲಿಕ್ಕೆ ಕಾರಣ ಆಗಿರ್ತಕ್ಕಂಥ ಈ ಥರ ಪ್ರಯೋಗಗಳನ್ನ ಮಾಡ್ತಾ ಬಂದಿದೆ ರಂಗಾಯಣ. ಅಡಿಗರ ಭೂಮಿಗೀತ ಇರ್ಬೋದು, ದೇವನೂರು ಮಹಾದೇವರ ಕುಸುಂಬಾಲೆ ಇರ್ಬೋದು, ಇದು ಕುವೆಂಪುರವರ ಮಹಾಕಾದಂಬರಿ Malegalalli Madumagalu. ಈರಮ್ಮ ಅವರು. ಮತ್ತೆ ನಿಮಗೆಲ್ಲರಿಗೂ ವಂದಿಸಿ ಶುಭೋದಯ. ನಮಸ್ಕಾರ.
ಎಲ್ಲ ಕಲಾಭಿಮಾನಿಗಳಿಗೆ ರಂಗಾಯಣದ ಪರವಾಗಿ ಹಾಗೂ Malegalalli Madumagalu ರಂಗನಾಟಕದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಶುಭೋದಯ.